ಹೆಲೋ, ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ Ep 29. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಅಗ್ನಿ, ನಿನ್ನ ನಾಲ್ಗೆ ಹಿಡಿತದಲ್ಲಿದ್ದರೆ ಒಳಿತು. ಹರಿಬಿಟ್ಟರೆ ಕತ್ತರಿಸಿ ಹಾಕೋದಕ್ಕೂ ಹಿಂದೆ ಮುಂದೆ ನೋಡುವವಳಲ್ಲ ಈ ಕಡಲು. ಕೋಪಕ್ಕೆ ಅವಳ ಮುಖ ಕೆಂಪಾಗಿ ಅದುರುತ್ತಿತ್ತು. ಕತ್ತರಿಸುವಷ್ಟು ಸೊಕ್ಕು ಅನ್ನು, ಪರವಾಗಿಲ್ಲ. ಅಗ್ನಿಯ ಹೆಂಡತಿಯಾಗಿ ಇಷ್ಟು ಸೊಕ್ಕು ಅಹಂಕಾರ ಇಲ್ಲದೇ ಇದ್ದರೆ ಹೇಗೆ ಅಲ್ವೇ? ಕೋಪ ಮಾಡಿಕೊಂಡಷ್ಟು ನಷ್ಟ ನಿನಗೆ ಹೊರತು ನನಗಲ್ಲ. ಅಲ್ಲ, ಇತ್ತೀಚೆಗೆ ನಿನ್ನ ಗಮನ ಪೂರ್ತಿ ನನ್ನೆಡೆಗೆ ಇದ್ದರೆ ತಾಲ್ಲೂಕಿನ ಆಗುಹೋಗುಗಳ ಗತಿ ಏನು? ಲೈಬ್ರರಿ ರಿನೋವೇಷನ್ ಕತೆ ಎಲ್ಲಿಗೆ ಬಂತು? ಅದರೆಡೆ ಗಮನಿಸಿದ್ದೀಯಾ? ಆದರೆ ಏನು ಮಾಡೋದು, ನಿಮಗೆ ನಿಮ್ಮ ಗಂಡನ ಚಿಂತೆಯೇ ಹೆಚ್ಚು, ವ್ಯಂಗ್ಯ ಮಾಡಿದ ಅಗ್ನಿ. ಅಗ್ನಿ, ದಯವಿಟ್ಟು ನನ್ನ ತಾಳ್ಮೆ ಪರೀಕ್ಷಿಸಬೇಡ, ತನ್ನ ಕೋಪವನ್ನು ಆದಷ್ಟು ನಿಯಂತ್ರಿಸಿಕೊಂಡು ಹೇಳಿದ್ಲು. ಕಡಲ ಅಲೆಗಳು ಎಷ್ಟು ಶಾಂತವಾಗಿರುತ್ತೋ ತೀರದಲ್ಲಿ ನಿಂತು ನೋಡಲು ಅಷ್ಟೇ ನೆಮ್ಮದಿಯಾಗಿರುತ್ತದೆ. ಒಂದು ವೇಳೆ ಕಡಲು ತನ್ನ ಅಲೆಗಳ ಭೋರ್ಗರೆತ ಹೆಚ್ಚಿಸಿದ್ರೆ ನೆಮ್ಮದಿಯಾಗಿ ತೀರದಲ್ಲಿ ವಿಹರಿಸುವವರನ್ನೆಲ್ಲ ತನ್ನ ಮಡಿಲಿಗೆ ಎಳೆದುಕೊಳ್ಳೋದ್ರಲ್ಲಿ ಸೋಜಿಗವಿಲ್ಲ. ಸಾಕು ಸಾಕು ನುಂಗುವಂತೆ ನೋಡಿದ್ದು. ನೀನೇನು ರಾಕ್ಷಸಿ ಅಲ್ಲ, ನಾನು ಸಾಮಾನ್ಯ ಹೆದರುಪುಕ್ಲ ಮನುಷ್ಯನೂ ಅಲ್ಲ. ನೀನು ದೊಡ್ಡ ಕಣ್ಣು ಬಿಟ್ಟ ತಕ್ಷಣ ಹೆದರಿ ಮೇಡಮ್ ಮೇಡಮ್ ಸಾರಿ ಎನ್ನಲು. ಒಂದು ಕ್ಷಣ ಅವಳಿಗೆ ದಿಗ್ಭ್ರಮೆಯಾಯಿತು. ಈ ಅಗ್ನಿ ಯಾಕೆ ಇಷ್ಟೊಂದು ಮಾತಾಡ್ತಾನೆ, ಅದು ಇಷ್ಟು ತಾಳ್ಮೆಯಿಂದ ಯೋಚಿಸುತ್ತಾ ನಿಂತವಳನ್ನು ನೋಡಿ ಚಿಟಿಕೆ ಹೊಡೆದು ಅವಳ ಗಮನ ಸೆಳೆದ. ನಿಂಗಾಗಿ ಹೇಳುವೆ ಕತೆಯೊಂದನು, ಕೇಳುವ ತಾಳ್ಮೆ ನಿನಗಿದೆಯೇನು ಹಾಡಿನ ಮೂಲಕ ಅವಳನ್ನು ಮತ್ತಷ್ಟು ಕಾಡಿಸಿದ್ದ ಅಗ್ನಿ. ಅವಳು ಮತ್ತೆ ಮಾತನಾಡುವ ಮೊದಲು, ರೆಡ್ಡಿ, ಟೈಮ್ ಎಷ್ಟಾಯಿತು ಎಂದ ಅಗ್ನಿ. ಅಣ್ಣ, ಇನ್ನೊಂದು 5 ನಿಮಿಷ ಅವ್ರು ಹೇಳಿದ ಸಮಯಕ್ಕೆ ಹೇಳಿದ ರೆಡ್ಡಿ. ಇಬ್ಬರನ್ನು ಅದಲಿಸಿ ಬದಲಿಸಿ ನೋಡಿದವಳು ಅರ್ಥವಾಗದ ನೋಟ ಬೀರಿದ್ಲು. ಏನೇ ಹೇಳು ತಹಶೀಲ್ದಾರ್ ಮೇಡಮ್, ನಿಮ್ಮ ಧೈರ್ಯಕ್ಕೆ ಮೆಚ್ಚಬೇಕು ಅನ್ಸಿದ್ರೂ ಮೆಚ್ಚಿ ಬೆಟ್ಟದ ಮೇಲೆ ಕೂರಿಸಲಾಗದು ನೋಡಿ. ಕೈಕಟ್ಟಿ ಬುಸುಗುಡುತ್ತಿದ್ದವಳು, ಬೆಟ್ಟ ಏರುವ ಆಸೆ ನನಗೂ ಇಲ್ಲ. ನಿಮ್ಮ ಬಳಿ ಹೆಚ್ಚು ಮಾತನಾಡುವ ಯಾವ ಇರಾದೆಯೂ ಸದ್ಯಕ್ಕೆ ನಂಗಿಲ್ಲ. ಹಾಗೊಂದು ವೇಳೆ ಮಾತನಾಡುವುದಿದ್ರೆ ಕೆಲಸದ ಬಗ್ಗೆ ಖಂಡಿತ ಕುಳಿತುಕೊಳ್ಳಬಹುದು. ಇಲ್ಲವೆಂದಾದರೆ ಬಾಗಿಲು ತೆರೆದಿದೆ, ಬಂದ ದಾರಿಯಲ್ಲೇ ಹೋಗಬಹುದು. ನೀತಿಯ ನೆಲೆಗಟ್ಟಿಲ್ಲದ ವಾದವು ಮಾತಿನ ವ್ಯಭಿಚಾರ. ಅಷ್ಟನ್ನು ಹೇಳಿದವಳು ಮುಂದೆ ಮಾತನಾಡುವ ಮೊದಲೇ ಹೇಳಿದ ಅಗ್ನಿ.
ಇದು ಖ್ಯಾತ ಕನ್ನಡ ಸಾಹಿತಿ SL ಭೈರಪ್ಪನವರು ಹೇಳಿರೋದು. ಅವನ ಮಾತಿಗೆ ಚಕಿತದಿಂದ ನೋಡ್ತಿದ್ಲು. ಫೋನ್ ರಿಂಗಣಿಸಿದ್ದು ಕೂಡ ಅವಳ ಗಮನಕ್ಕೆ ಬರಲಿಲ್ಲ. ಮೇಡಮ್ ಎಂದು ಮತ್ತೆ ಚಿಟಿಕೆ ಹೊಡೆದು ಅವಳ ಗಮನ ತನ್ನತ್ತ ಸೆಳೆದವನು ಫೋನ್ ಎಂದು ಅವಳಿಗೆ ತಾನೇ ರಿಸೀವ್ ಮಾಡಿಕೊಟ್ಟ. ಸುಮ್ಮನೆ ರಿಸೀವರ್ ಪಡೆದು ಹಲೋ ಎಂದಳು. ಹಲೋ ಕಡಲು ಅವರೇ, ನಾನು ಸಾಗರ್ ಮಾತಾಡ್ತಾ ಇರೋದು. ಹೇಳಿ ಸರ್. ಮುಖದಲ್ಲಿ ನಗು ಹಾದು ಹೋಯಿತು. ಅದು ನೀವು ಲೈಬ್ರರಿ ರಿನೋವೇಷನ್ ಬಗ್ಗೆ ಹೇಳಿದ್ರಿ ಅಲ್ವಾ, ಸೊ ಆ ಕೆಲಸ ಸದ್ಯಕ್ಕೆ ಸ್ಟಾಪ್ ಮಾಡಿ, ಮೇಲಿನವರು ಒಪ್ಪಿಗೆ ಕೊಡ್ತಿಲ್ಲ, ಹಾಗಾಗಿ ಲೈಬ್ರರಿ ಬೇರೆ ಕಡೆ ಶಿಫ್ಟ್ ಆಗುವ ಸಾಧ್ಯತೆ ಇದೆ, ಅದಕ್ಕೆ ಆ ಕೆಲಸ ಹಾಗೇ ಇರಲಿ ಅಂದರು. ಸರ್, ಏನು ಹೇಳ್ತಿದ್ದೀರಾ ನೀವು? ಕೆಲಸ ಆರಂಭವಾದ ಮೇಲೆ ಈ ರೀತಿ ಹೇಳೋದು ಸರಿಯಲ್ಲ. ಆಗಲೇ ಒಪ್ಪಿಗೆ ಮುದ್ರೆ ಸಿಕ್ಕಿತ್ತಲ್ಲ, ಇವಾಗೇನು ಹೀಗೆ ಹೇಳ್ತಿದ್ದೀರಿ? ಯಾರು ನಿಮಗೆ ಕೆಲಸ ನಿಲ್ಲಿಸಿ ಅಂತ ಹೇಳಿದ್ದು? ಲೈನ್ನಲ್ಲಿ ಇರುವುದು ಜಿಲ್ಲಾಧಿಕಾರಿ ಎನ್ನುವುದೂ ಮರೆತಂತೆ ಕೇಳಿದ್ಲು. ಸ್ವಲ್ಪ ಸಮಾಧಾನ ಕಡಲು, ನಾನು ಹೇಳಿದ್ನಲ್ಲ, ಸ್ವಲ್ಪ ದಿನ ಆ ಕೆಲಸ ನಿಲ್ಲಿಸಿ, ಸಾಧ್ಯ ಆದರೆ ಬೇರೆಡೆ ಗ್ರಂಥಾಲಯ ನಿರ್ಮಾಣ ಮಾಡೋಣ. ಆ ಜಾಗವನ್ನು ಅಗ್ನಿಯವರೇ ಯಾವುದೋ ಒಳ್ಳೆಯ ಕಾರ್ಯಕ್ಕೆ ಬಳಸಿಕೊಳ್ಳಲಿ. ಸರ್, ಅವರು ಒಳ್ಳೆಯ ಕಾರ್ಯಕ್ಕೆ ಬಳಸಿಕೊಳ್ತಾರೆ ಅನ್ನೋ ನಂಬಿಕೆ ನಿಮಗಿದೆಯಾ? ಪ್ರಾಮಾಣಿಕವಾಗಿ ಉತ್ತರ ನೀಡಬೇಕು, ಗುಡುಗಿದಳು ಕಡಲು. ಅತ್ತಲಿಂದ ಉತ್ತರ ಬರುವ ಮೊದಲೇ ತಾನೇ ರಿಸೀವರ್ ಕಿತ್ತು ಕುಕ್ಕಿದವನು, ಶುಭಾಶಯಗಳು ಮೇಡಮ್, ಇದೇ ಅಲ್ವಾ ನೀವು ಬಂದ ಮೊದಲನೇ ದಿನ ಮಾಡಿದ ಘನಂದಾರಿ ಕೆಲಸ? ಹೇಯ್ ಕಡಲು, ನೀನು ನನ್ನ ಹೆಂಡತಿ ಅಂತ ಕರ್ಕೊಂಡು ಹೋಗಿ ಮನೇಲಿ ಸುಖವಾಗಿ ಸಂಸಾರ ಮಾಡ್ತೀನಿ ಅಂದ್ಕೊಂಡ್ಯಾ? ನೆವರ್. ನೀನು ಅಗ್ನಿ ಹೆಂಡತಿಯಾಗಲು ಅರ್ಹತೆ ಪಡೆದಿದ್ರೂ ನಿನ್ನೊಂದಿಗೆ ಸಂಸಾರ ಮಾಡುವ ಯಾವ ದರ್ದೂ ನನಗಿಲ್ವೇ? ಅವಳ ಗಲ್ಲ ಗಟ್ಟಿಯಾಗಿ ಹಿಡಿದು ಕೋಪದ ಕೆಂಗಣ್ಣು ಬಿಟ್ಟು ಹೇಳಿದವನು, ನನ್ನ ಒಂದೊಂದೇ ಕೆಲಸಗಳಿಗೆ ಮಣ್ಣು ಹಾಕಿಸ್ದೆ ಅಂತ ಮೆರೆಯುತ್ತಿದ್ದೆ ಅಲ್ವಾ? ಇವಾಗೇನಾಯಿತು? ಹೇ, ಒಂದೆರಡು ದಿನ ಸೈಲೆಂಟಾಗಿ ನೀನು ಕೊಟ್ಟ ಟಾರ್ಚರ್ ತಡ್ಕೊಂಡೆ ಅಂದರೆ ನಾನು ಸೋತು ಸೈಡಲ್ಲಿ ಸೇರಿಕೊಂಡೆ ಅಂತ ಅದು ಹೇಗೆ ಅಂದ್ಕೊಂಡೆ? ಅಗ್ನಿ ಇವನ ವಿರುದ್ಧ ಬಂದರೆ ಬೂದಿಯಾಗೋದು ಶತಸಿದ್ಧ. ನೀನು ಯೋಚಿಸುವ ಒಂದು ಪಟ್ಟು ಹೆಚ್ಚೇ ಯೋಚನೆ ನನ್ನದಿರುತ್ತೆ. ಅಷ್ಟು ಸುಲಭವಾಗಿ ಈ ಅಗ್ನಿ ಸೋಲೊಪ್ಪಿಕೊಳ್ಳುವ ಗಂಡಲ್ಲ. Mind it. ಒಬ್ಬ ಹೆಣ್ಣಿನ ಮುಂದೆ ಅದು ಬೆಟರ್. ಮತ್ತಷ್ಟು ಐಡಿಯಾ ಮಾಡ್ತಾನೆ ಇರು, ನೀನು ಟ್ರಾನ್ಸ್ಫರ್ ಆಗೋವರೆಗೂ ಅಥವಾ ನಿನ್ನ ಕೆಲಸ ಹೋಗೋವರೆಗೂ ಹೇಳಿ ಅವಳ ಕೆನ್ನೆ ತಟ್ಟಿ ನಡೆದ. ಮತ್ತೆ ಮಾತನಾಡಲು ಸಾಧ್ಯವಾಗಲಿಲ್ಲ ಅವಳಿಗೆ. ಅವನ ಮುಂದಿನ ನಡೆಗಳೇನು ಊಹಿಸದಾದಳು ಆಕೆ. ದೊಪ್ಪೆಂದು ಕುಳಿತಳು ಕುರ್ಚಿಯ ಮೇಲೆ.
ತಗೊಳ್ಳಿ ಮೇಡಮ್, ತಣ್ಣನೆಯ ನೀರು ಅಣ್ಣ ಕೊಡಲು ಹೇಳ್ದ, ಬೇಸಿಗೆ ಅಲ್ವಾ ಅದಕ್ಕೆ. ವೀರೇಶ ಅಗ್ನಿ ಹೇಳಿದಂತೆ ಹೇಳಿದ್ದ. ಅವನೆಡೆಗೊಂದು ಉರಿನೋಟ ಬೀರಿದಳು. ಮರು ಮಾತಾಡದೆ ಹೊರನಡೆದ ವೀರೇಶ್. PDOಗಳೊಂದಿಗೆ ನೆರವೇರಬೇಕಾದ ಮೀಟಿಂಗ್ ಅವಳಿಗೆ ಅಟೆಂಡ್ ಮಾಡಲು ಸಾಧ್ಯವಾಗಲಿಲ್ಲವೆಂದರೂ ಅಷ್ಟು ಬೇಗ ಒಂದು ವಿಷಯಕ್ಕೆ ಯೋಚಿಸುತ್ತಾ ಅಲ್ಲಿಯೇ ಕೂರುವವಳಲ್ಲ. ಆದರೂ ಸರಸ್ವತಿ ಮಂದಿರವನ್ನು ಈ ರೀತಿಯಲ್ಲಿ ಉಪಯೋಗಪಡಿಸಿಕೊಳ್ಳಲು ಹೊರಟ ಅಗ್ನಿಯನ್ನ ನೆನೆದಷ್ಟು ಅವಳ ಮೈ ಉರಿ ಹೆಚ್ಚುತ್ತಲೇ ಇತ್ತು. ಜ್ಞಾನ ದೇಗುಲವದು. ಎಷ್ಟೋ ಮಂದಿ ಹಲವು ಪುಸ್ತಕ ಓದಿ ತಮ್ಮ ಚಂಚಲ ಮನಸ್ಸನ್ನು, ನೆಮ್ಮದಿಯನ್ನು ಮತ್ತೆ ಜ್ಞಾನವನ್ನು ಪಡೆದುಕೊಂಡ ಸ್ಥಳವದು. ಯೋಚನೆಯಲ್ಲಿಯೇ ಇದ್ದವಳು ಕೊನೆಗೆ ಅವನು ಕಳಿಸಿದ್ದ ನೀರೇ ಕುಡಿಯಬೇಕಾಯಿತು. ಘಟಘಟನೆ ಕುಡಿದವಳು ನಂತರ ಅವನು ಕಳಿಸಿದ ಬಾಟಲ್ ಎಂದು ಅರಿವಾಗಿ ಕೆಳಗೆ ಕುಕ್ಕಿದಳು. ಕುರ್ಚಿಗೆ ತಲೆಯಾನಿಸಿದವಳು ಒಂದು ನಿಮಿಷವೂ ಅಲ್ಲಿ ಕೂರಲಾಗದೆ ಎದ್ದು ಕೆರೆಯ ಬಳಿ ಮಾಡಿದ್ದ ಪುಟ್ಟ ಪಾರ್ಕಿನ ಬಳಿ ಬಂದ್ಲು. ಮಧ್ಯಾಹ್ನವಾದ್ದರಿಂದ ತುಂಬ ಪ್ರಶಾಂತವಾಗಿತ್ತು. ಅಲ್ಲಲ್ಲಿ ಜೋಡಿ ಹಕ್ಕಿಗಳು ವಿಹರಿಸ್ತಿದ್ರೆ ಕೆಲವು ವಿದ್ಯಾರ್ಥಿಗಳು ಓದುವುದರಲ್ಲಿ ತಲ್ಲೀನ. ಬಿಟ್ಟರೆ ಮತ್ಯಾರೂ ಮಧ್ಯವಯಸ್ಸಿನವರು ಅವಳಿಗೆ ಕಾಣಲಿಲ್ಲ. ಪಕ್ಷಿಗಳು ಗೀಜುಗುಟ್ಟುವ ಸದ್ದು ಮಾತ್ರ ಕೇಳ್ತಿತ್ತು. ಪ್ರಶಾಂತವಾಗಿ ನೀರು ನಿಧಾನವಾಗಿ ಹರಿಯುತ್ತಿದೆ. ಅಲ್ಲಿ ಕೆಲವು ಪಕ್ಷಿಗಳು ನೀರಿಗಾಗಿ ಬಂದಿವೆ. ಅವುಗಳು ನೀರು ಕುಡಿಯುವುದೇ ಒಂದು ವಿಚಿತ್ರವೆಂಬಂತೆ ಕಂಡವಳು ಏನನ್ನೋ ಯೋಚಿಸಿ ತಕ್ಷಣ ರಂಗಣ್ಣನಿಗೆ ಕರೆ ಮಾಡಿ ಇಂದು ಮೀಟಿಂಗ್ ಕ್ಯಾನ್ಸಲ್ ಮಾಡುವುದಾಗಿ ತಿಳಿಸಿದ್ಲು. ಸಿಟಿಯ ಕೆಲವು ಕಡೆ ಅಂದರೆ ಅತಿ ಹೆಚ್ಚು ಜನರು ಕೂರುವ ಮತ್ತು ಓಡಾಡುವ ಕಡೆ ಮಣ್ಣಿನ ಮಡಕೆಯ ಕೊಡಗಳಲ್ಲಿ ನೀರು ತುಂಬಿಸಿ ಇಟ್ಟು ಬಿಡಿ. ಇವಾಗ ಬೇಸಿಗೆ ಶುರುವಾಯ್ತಲ್ಲ, ಸಿಟಿಗೆ ಬರುವ ಹಳ್ಳಿ ಜನರು ನೀರಿಗಾಗಿ ಪರದಾಡ್ತಾರೆ. 1 ಲೀಟರ್ 20 ರೂಪಾಯಿ ಬೇಡಪ್ಪ ಅಂತ ಸುಮ್ಮನಾಗಿ ಬೇರೆ ಬೇರೆ ನೀರು ಕುಡಿದು ಆರೋಗ್ಯ ಹಾಳು ಮಾಡ್ಕೊಳ್ತಾರೆ. ಆದಷ್ಟು ಬೇಗ ಇದರ ವ್ಯವಸ್ಥೆ ಮಾಡಿ. ಸರಿ ಮೇಡಮ್, ಆದರೆ ಕೆಲವರು ಆಗಲೇ ಮೀಟಿಂಗ್ ಅಂತ ಬಂದಿದ್ದಾರಲ್ಲ. ಪರವಾಗಿಲ್ಲ ಮೇಡಮ್, ಅರ್ಜೆಂಟ್ ಕೆಲಸದ ಮೇಲೆ ಆಚೆ ಹೋಗಿದ್ದಾರೆ ಅಂತ ಹೇಳಿ. ತುಂಬ ನಿಷ್ಠಾವಂತ ಅಧಿಕಾರಿಗಳೇನಲ್ಲ, ಬಂದು ತಮ್ಮನ್ನು ತಾವು ಸಮರ್ಥನೆ ಮಾಡ್ಕೊಳ್ಳೋಕೆ ಇಷ್ಟು ಬೇಗ ಬಂದಿದ್ದಾರೆ. ಅವರೇನು ಒಂದೇ ಕೆಲಸದ ಮೇಲೆ ಬಂದಿಲ್ಲಲ್ಲ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ಕ್ಯಾನ್ಸಲ್ ಮಾಡಿ. ಸರಿ ಮೇಡಮ್, ನೀವು ಹೇಳ್ದಂತೆ ಆಗಲಿ ಎಂದನಾತ. ಮನಸ್ಸು ರಾಡಿಯಾಗಿತ್ತು. ಕೂತು ಯಾವ ಯೋಜನೆ ಮಾಡಿದರೂ ವಿಫಲವೇ ಹೆಚ್ಚು. ಅಗ್ನಿಯನ್ನು ಅರ್ಥ ಮಾಡಿಕೊಳ್ಳುವುದು ಅಷ್ಟು ಸುಲಭವಾಗಿರಲಿಲ್ಲ ಅವಳಿಗೆ. ಸುಮ್ಮನೆ ಸೋತವನಂತೆ ಕುಳಿತು ತನ್ನ ಕೆಲಸ ಸಾಧಿಸುವ ಅವನ ಪರಿ ಅವಳಿಗಂತೂ ಅರ್ಥವಾಗದ ಒಗಟಾಗಿತ್ತು. ಯೋಚಿಸಿ ಯೋಚಿಸಿ ಪ್ರಯೋಜನವಿಲ್ಲವೆಂದು ತನ್ನ ಬ್ಯಾಗ್ನಲ್ಲಿ ಭದ್ರವಾಗಿದ್ದ ಒಂದು ಪುಸ್ತಕ ತೆರೆದು ಓದಲು ಕುಳಿತಳು.
ಮೊದಲೆಲ್ಲ ಹೆಚ್ಚು ಪುಸ್ತಕ ಓದ್ತಿದ್ಲು. ಪುಸ್ತಕಗಳ ಹುಚ್ಚು ಪ್ರೇಮಿ ಎಂದರೆ ತಪ್ಪಿಲ್ಲ. ಆದರೆ ಇತ್ತೀಚೆಗೆ ಅವಳಿಗೆ ಸಮಯವೇ ಸಿಕ್ಕಿರಲಿಲ್ಲ. ಇಂದು ಮನಸ್ಸನ್ನು ತಹಬದಿಗೆ ತರಲು ಸಹಾಯವಾಗಿದ್ದು ಇದೇ ಪುಸ್ತಕಗಳು. ಓದಲು ಶುರುವಿಟ್ಟವಳಿಗೆ ಹಸಿವು ಕೂಡ ಮಾಯವಾಗಿತ್ತು. ತಾನೇ ಆ ಪುಸ್ತಕದ ಒಂದು ಭಾಗವಾಗಿ ಬಿಟ್ಟಿದ್ಲು. ಯಾವುದೇ ಒಂದು ಕಾದಂಬರಿ ಓದಲು ಪ್ರಾರಂಭಿಸಿದ್ರೆ ನಾವೇ ಆ ಪಾತ್ರಗಳಲ್ಲಿ ಪರಕಾಯ ಪ್ರವೇಶ ಮಾಡಿಬಿಡಬೇಕು. ಅಲ್ಲಿನ ಪಾತ್ರ ನಾವೇ ಎಂದು ತಿಳಿದು ಸಾವಧಾನವಾಗಿ ಓದಿದ್ರೆ ಮಾತ್ರ ಒಂದು ಕಾದಂಬರಿ ಪೂರ್ಣವಾಗಿ ಅರ್ಥವಾಗಲು ಸಾಧ್ಯ. ಕಾಟಾಚಾರಕ್ಕೆ ಏನೋ ಓದಬೇಕು ಅಂತ ಕುಳಿತರೆ 3 ಪೇಜ್ ಓದುವುದರಲ್ಲಿ ನಿದ್ದೆಯೂ ಬರುತ್ತದೆ, ಹಸಿವು ಶುರುವಾಗುತ್ತದೆ. ಇದು ಆಕೆಯ ಅಭಿಪ್ರಾಯ. ಸಂಜೆ 5:45 ಸಮಯ. ಅಲ್ಲಿನ ವ್ಯವಸ್ಥೆ ನೋಡಿಕೊಳ್ಳುವ ವ್ಯಕ್ತಿ ತಾನಾಗೇ ಕಾಫಿ ನೀಡಲು ಬಂದ ಆಕೆಯನ್ನು ಎಚ್ಚರಿಸಿದ. ಮೇಡಮ್, ಮಧ್ಯಾಹ್ನದಿಂದ ಏನನ್ನು ತಿನ್ನದೆ ಕುಳಿತಿದ್ದೀರಿ, ಈ ಕಾಫಿಯನ್ನಾದರೂ ನಿಧಾನವಾಗಿ ಹೇಳುತ್ತಾ ಅವಳ ಮುಂದೆ ಹಿಡಿದ. ಬೇಡವೆನ್ನಲಿಲ್ಲ ಆಕೆ. ಬದಲಾಗಿ ಒಂದು ಧನ್ಯವಾದ ಅರ್ಪಿಸಿ ಅವನಿಂದ ಪಡೆದುಕೊಂಡಳು. ಒಂದು ಚಂದದ ಮುಗುಳ್ನಗೆಯೊಂದಿಗೆ. ಅವನಿಗಂತೂ ಖುಷಿಯೋ ಖುಷಿ. ಅಧಿಕಾರಿ ಅವರು ನಾನು ಕೊಟ್ಟಿದ್ದು ತೆಗೆದುಕೊಳ್ಳುತ್ತಾರೆಯೇ? ಆದರೂ ಒಮ್ಮೆ ಪ್ರಯತ್ನ ಮಾಡೋಣವೆಂದೇ ಬಂದಿದ್ದನಾತ. ದಿನಕ್ಕೆ ನೂರಾರು ಜನ ಬಂದು ಹೋಗೋ ಆ ಜಾಗದಲ್ಲಿ ಕೆಲವರ ಮನಸ್ಥಿತಿ ಹೀಗೆ ಇರುತ್ತದೆ ಎಂದು ಊಹಿಸುವಷ್ಟು ಎಲ್ಲರನ್ನೂ ನೋಡಿ ತಿಳಿದುಕೊಂಡಿದ್ದ ಸ್ವಲ್ಪ ಮಟ್ಟಿಗೆ. ಇಳಿ ಸಂಜೆಯಲ್ಲಿ ಕಾಫಿ ಕುಡಿಯುವ ಅವಳ ಅಭ್ಯಾಸ ಇಂದು ಮರೆತಂತಿತ್ತು. ಹಾಗಾಗಿ ಅವನು ಕೊಟ್ಟ ತಕ್ಷಣ ಪಡೆದದ್ದು. ಅವನೇನು ನೋಡಿರದ ವ್ಯಕ್ತಿಯೇನಲ್ವಲ್ಲ. ಅದರಲ್ಲೂ ಸಂಜೆಯಲ್ಲಿ ಕಾಫಿಯೊಂದಿಗೆ ನೆಚ್ಚಿನ ಪುಸ್ತಕ ಓದುವ ಅನುಭವವೇ ಬೇರೆ. ಗಮ್ ಎಂದು ಮೂಗಿಗೆ ಬಡಿಯುವ ಕಾಫಿಯ ಸುವಾಸನೆ ಅದೆಷ್ಟೇ ಮನಸ್ಸಿನ ತಳಮಳವಿದ್ದರೂ ಆ ಘಮಕ್ಕೆ ಎಲ್ಲವನ್ನೂ ಓಡಿಸಿ ತನ್ನನ್ನು ಮಾತ್ರ ಆಕ್ರಮಿಸುವೆ ಎನ್ನುವಂತೆ ಮನುಷ್ಯನ ನೆಮ್ಮದಿಯತ್ತ ಕೊಂಡೊಯ್ಯುತ್ತದೆ. ಬಾಂದಳದಿ ಸೂರ್ಯ ಇಳೆಗೆ ತನ್ನ ವಿದಾಯ ಹೇಳ್ತಿದ್ದಾನೆ. ಕೆಂಪಾದ ಸೂರ್ಯನ ಬಣ್ಣ ಇಳೆಯಿಂದ ಕಾಣದೆ ಹೋಗ್ತಿದ್ದೇನೆ ಎನ್ನುವ ಬೇಸರಕ್ಕೋ ಏನೋ ಕೆಂಪಾಗಿದ್ದಾನೆ. ಬೇಸರದಲ್ಲಿ ಅಥವಾ ಈ ಧರೆಯಿಂದ ಸಾಕಷ್ಟು ಮುತ್ತುಗಳ ರವಾನೆಯಾಗಿತ್ತೋ ಏನೋ, ಹಾಗಾಗಿ ನಾಚಿಕೆಯಲ್ಲಿ ಕೆಂಪಾಗಿದ್ದಾನೆ ಅನ್ನುವಂಥ ವರ್ಣಮಯ ಸುಂದರವಾದ ದೃಶ್ಯದ ಆ ಸಂಜೆ ಬೆಳಗ್ಗಿನಿಂದ ಮನದಲ್ಲಿನ ಆಕೆಯ ದುಗುಡ ಬಹುದೂರ ಓಡುವಂತೆ ಮಾಡಿತ್ತು. ತಿಳಿ ನೆಮ್ಮದಿಯ ಆ ನಗು ಅವಳ ಮೊಗದಲ್ಲಿ ಮೂಡಿತ್ತು. ಆ ಕ್ಷಣ ಆಕೆ ಚಿಕ್ಕ ಹುಡುಗಿಯಂತೆ ಸೂರ್ಯನನ್ನೇ ನೋಡುತ್ತಾ ಕಳೆದು ಹೋಗಿದ್ಲು. ಮೀಟಿಂಗ್ ಎಂದು PDOಗಳನ್ನು ಕರೆಸಿ ಕೊನೆಯ ಸಮಯದಲ್ಲಿ ಮೀಟಿಂಗ್ ಕ್ಯಾನ್ಸಲ್ ಮಾಡಿ ಹೋಗಿ ಪಾರ್ಕ್ನಲ್ಲಿ ಪುಸ್ತಕ ಓದುತ್ತಾ ಕುಳಿತ ತಹಶೀಲ್ದಾರ್ ಮೇಡಂ ಒಬ್ಬ ಜವಾಬ್ದಾರಿ ಇರುವ ಅಧಿಕಾರಿಯೇ? ವಿಡಿಯೋ ಸಮೇತ ಮೇಲಿನವರಿಗೆ ವರದಿ ನೀಡಿದ್ದಾರೆ ಕೆಲವು ದೊಡ್ಡವರೆನಿಸಿಕೊಂಡ ಮನುಷ್ಯರು.
ನೆಮ್ಮದಿಯಾಗಿ ಮನೆಗೆ ಹೊರಟವಳ ಮೊಬೈಲ್ಗೆ ಅದೆಷ್ಟು ಕರೆಗಳು ಬಂದಿದ್ವೋ. ಒಂದನ್ನು ಆಕೆ ನೋಡಿರಲಿಲ್ಲ, ಮನೆಗೆ ಬಂದಾಗಲೇ ಗಮನಿಸಿದ್ದು. ಜಾಲತಾಣದಲ್ಲಿ ಜವಾಬ್ದಾರಿ ಇರುವ ಅಧಿಕಾರಿಗೆ ಇದು ಶೋಭೆಯಲ್ಲ. ಸರ್ಕಾರಿ ಸಂಬಳ ತೆಗೆದುಕೊಂಡು ಪುಸ್ತಕ ಓದಲು ಕೂರುವುದು ಎಷ್ಟು ಸರಿ? ಇದಕ್ಕಾಗಿ ಇವರು KAS pass ಮಾಡಿ ಬಂದಿದ್ದಾರೆ. ಹೀಗೆ ನೂರಾರು ಕಮೆಂಟ್ಗಳು. ತೇಜನ ಕರೆ ಬಂದಾಗಲೇ ಆಕೆ ಎಲ್ಲವನ್ನೂ ಗಮನಿಸಿದ್ದು. ಮೇಡಮ್, ನೋಡಿದ್ರಾ ನಿಮ್ಮ ವಿರುದ್ಧ ಏನೆಲ್ಲ ಪ್ರಚಾರ ನಡೆದಿದೆ? ತೇಜನ ಮಾತಿಗೆ, ಎದುರಾಳಿಯನ್ನು ಸೋಲಿಸಲಾಗದೇ ಇದ್ದಾಗ ಅವರ ಕೊನೆಯ ಅಸ್ತ್ರವೇ ಅಪಪ್ರಚಾರ. ತೇಜ, ನೀವಿದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬೇಡಿ, ನಾನು ನೋಡ್ಕೊಳ್ತೀನಿ. ನಾಡಿದ್ದು ಏಪ್ರಿಲ್ 1 ಅಲ್ವಾ, ಒಂದು ಅಭಿಯಾನ ಆರಂಭಿಸೋಣ. ಏಪ್ರಿಲ್ ಫೂಲ್ ಬದಲು ಏಪ್ರಿಲ್ ಕೂಲ್ ಅಂತ. ತಾಲ್ಲೂಕಿನ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದೊಂದು ಗಿಡಗಳನ್ನು ಹಂಚಿ ಆ ಗಿಡಗಳನ್ನು ಬೆಳೆಸಿ ಪ್ರಕೃತಿ ಉಳಿವಿಗೆ ಕಾರಣವಾಗಲು ಅರಿವು ಮೂಡಿಸೋಣ. ಇಂದು ಚಿಕ್ಕ ಸಸಿಯೇ ನಾಳೆ ಹೆಮ್ಮರವಾಗುವುದು. ನಾವೇ ಹಂಚಿದ್ರೂ ಸರಿ, ಅವರಾಗೆ ಸ್ವತಃ ಗಿಡ ನೆಟ್ಟರೂ ಸರಿ. ಇನ್ನು ಬೇಸಿಗೆಯಲ್ಲಿ ಪಕ್ಷಿಗಳಿಗೆ ನೀರು ಸಿಗುವುದು ಕಷ್ಟ. ಅವುಗಳಿಗೆ ತಮ್ಮ ತಮ್ಮ ಮನೆಯ ಮುಂದೆ ಅಥವಾ ಮನೆಯ ಮೇಲೆ ಒಂದು ಚಿಕ್ಕ ಚಿಕ್ಕ ಬಟ್ಟಲಿನಲ್ಲಿ ನೀರು ಮತ್ತು ಕಾಳು ಇರಿಸಿ ಅವು ನಮ್ಮಂತೆ ಜೀವಿಗಳು ಎಂದು ತಿಳಿಸೋಣ. ಇವಿಷ್ಟು ನಾಳೆ ಮಾಡುವ ಕಾರ್ಯ. ಆ ಅಗ್ನಿ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕಿಂತ ಮುಖ್ಯ ಕೆಲಸವಿದು. ನಿಧಾನವಾಗಿ ವಿವರಿಸಿದಾಗ ಪ್ರಾಣಿ ಪಕ್ಷಿಗಳ ಮೇಲೂ ಅವಳಿಗಿರುವ ಪ್ರೀತಿ ಕಂಡು ಮನದಲ್ಲೇ ಮೆಚ್ಚುಗೆ ವ್ಯಕ್ತಪಡಿಸಿದ್ದ ತೇಜ. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.